ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಐಸ್ ಕ್ರೀಮ್ ನನಗೆ ಬೇಡ ಅಂತೇಳಿ ರಂಗನಾಥ್ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಯಾಕೆ ಮಾವ ಅಂತ ಕೇಳ್ತಾರೆ. ಈ ಟೈಮಲ್ಲಿ ಅದನ್ನು ತಿಂದರೆ ನನಗೆ ಆಗಲ್ಲ ಅಂತೇಳಿ ಹೇಳ್ತಾ ಇರಬೇಕಾದ್ರೆ, ಪರವಾಗಿಲ್ಲ ಮಾವ ಐಸ್ ಕ್ರೀಮ್ ತಿನ್ನಿ, ಆಮೇಲೆ ಒಂದು ಲೋಟ ಬಿಸಿನೀರು ಕುಡಿದ್ರೆ ಎಲ್ಲ ಸರಿಯಾಗುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನಿಮಗೆ ಬೇಡ ಅಂದರೆ ಕೊಟ್ಟರೆ ನಾನಾದರೂ ತಿಂತೀನಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಅದನ್ನು ಇಸ್ಕೊಂಡು ತಿಂತಾ ಇರ್ತಾಳೆ. ಅಲ್ಲಲ್ಲಿ ಗಂಡ ತಿಂದಿಲ್ಲ ಅಂದರೆ ಹೆಂಡ್ತಿನೂ ಕೂಡ ಫೀಲ್ ಆಗ್ತದೆ, ನಿನಗೆ ಅದೇನು ಇಲ್ಲವೇ ಇಲ್ವಲ್ಲ, ನನ್ನ ಹತ್ರನೂ ಇರೋದನ್ನ ಇಸ್ಕೊಂಡು ತಿಂತಿಲ್ಲ ನೀನು ಅಂತೇಳಿ ಹೇಳ್ತಾ ಇರ್ತಾರೆ. ನೀವು ತಾನೇ ಹೇಳಿದ್ರಲ್ರಿ ನಿಮ್ಗೆ ಆಗಲ್ಲ ಅಂತ ಹೇಳ್ಬಿಟ್ಟು, ಮತ್ತೆ ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡ್ತೀರಾ, ಅದಕ್ಕೆ ಬಿಡಿ ನಾನೇ ತಿಂತೀನಿ ಅಂತೇಳಿ ಶಾಂತಿ ಕೂಡ ಇಸ್ಕೊಂಡು ತಿಂತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಶಾಂತಿ ಇದ್ದವಳು, ರೋಹಿಣಿ ನೀನು ಇರಬೇಕಿತ್ತು, ಅದೇ ಅವ್ರು ಬಂದಿದ್ದಾರಲ್ಲ ಮಲೇಷ್ಯಾಯಿಂದ, ಅವ್ರು ನಿನ್ನ ಹತ್ರ ಮಾತಾಡಬೇಕು ಅಂತ ಇದ್ದರು, ಅವ್ರ ನಿನ್ನ ಹತ್ರ ಮಾತಾಡಿದರೆ ನಿಮ್ಮ ಅಪ್ಪನ ಹೇಗೆ ಜೈಲಿಂದ ರಿಲೀಸ್ ಮಾಡ್ಬೋದಿತ್ತು ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಐಡಿಯಾ ಕೊಡ್ತಾಯಿದ್ರು. ಆದರೆ ನೀನು ಮಾತಾಡೋದಕ್ಕೆ ಆಗಿಲ್ವಲ್ಲ, ನೀನು ಹೋಗೇ ಬಿಟ್ಟಲ್ಲ, ಆಮೇಲಿಂದ ಅವ್ರು ಹೋದ್ರೂ ಕೂಡ ನೀನು ಇನ್ನೂ ಬಂದಿರಲಿಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ರೋಹಿಣಿ ಕೂಡ, ಅಯ್ಯೋ ಅತ್ತೆ ನನ್ನ ಕೈಲಿ ಮಾತಾಡೋಕ್ಕಾಗ್ತಿಲ್ಲ, ನನಗೆ ತುಂಬ ಹಲ್ಲು ನೋವ್ತಿದೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಸುಳ್ಳು ಹೇಳ್ಕೊಂಡು ಅಲ್ಲಿಂದ ಡೌ ಮಾಡ್ಕೊಂಡು ಅವಳು ಕೂಡ ಅಲ್ಲಿಂದ ಹೊಟ್ಟೋದ್ಮೇಲಿಂದ ಪಾಪ ಕಣೆ ಅವಳಿಗೆ ಮಾತಾಡೋಕ್ಕಾಗಲ್ಲ ಅಂತಂದ್ರು, ಯಾಕೆ ಮಾತಾಡಿಸ್ತೆ ಅಂತ ಅಂದಾಗ, ಪಾಪ ಅವಳು ಐಸ್ ಕ್ರೀಮು ತಿನ್ನಲಿಲ್ವಲ್ರಿ ಹಂಗೆ ಹೋಗ್ಬಿಟ್ಲಲ್ಲ ಅಂತೇಳಿ ಅಂತ ಇರ್ತಾರೆ. ಅಸಲು ಈ ಕಡೆ ಮೀನುಗೂ ಮತ್ತು ಸೂರ್ಯಂಗೆ ಇಬ್ರಿಗೂ ಕೂಡ ಡೌಟ್ ಹೊಡಿತಾ ಇರುತ್ತೆ, ಏನು ಕೇಳಿದ್ರು ಉತ್ತರನೇ ಹೇಳ್ತಿಲ್ವಲ್ಲ ಅಂತ ಇಬ್ಬರು ಕೂಡ ಕಣ್ಣಲ್ಲೇ ಮಾತಾಡ್ಕೊಂಡು ಆಮೇಲಿಂದ ಇಬ್ಬರು ಕೂಡ ಅಡುಗೆ ಮನೆಗೆ ಹೋಗ್ತಾರೆ. ಅಸಲು ಈ ಕಡೆ ಅಡುಗೆ ಮನೆಗೆ ಹೋದ್ಮೇಲಿಂದ ಸೂರ್ಯ ಕೂಡ ಹೇಳ್ತಾರೆ, ನೋಡು ಎಷ್ಟು ನಾಟಕ ಆಡ್ತಾಳೆ ಈ ಪೌಡ್ರಮ್ಮ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಯಾಕ್ರಿ ಹಂಗಂತೀರ, ಪಾಪ ಅವ್ರಿಗೆ ಅಲ್ಲಿ ನೋವು ಅಂತ ಹೇಳ್ಬಿಟ್ಟು ಅಲ್ಲಿ ಕಿತ್ತಿಸ್ಕೊಂಬಂದಿದ್ದಾರೆ ತಾನೇ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀವು ಯಾಕ್ರಿ ಹಂಗೆಲ್ಲ ಹೇಳ್ತೀರ ಅಂದಾಗ, ಲೇ ಗಂಡ ಹೇಳೋ ಮಾತು ನೀನು ನಂಬಲ್ವಲ್ಲೇ, ಅಲ್ಲ ಕಣೆ ಅಲ್ಲಿ ಅವ್ರಿಗೇನು ಹಲ್ಲು ನೋವು ಬರ್ತಿರ್ಲಿಲ್ಲ, ಅಲ್ಲಿ ಕಿತ್ಸ್ಕೊಬಂದು ಈಗ ಅವರಾಗೆ ಅವ್ರು ನೋವು ತೊಗೊಂಡಿದ್ದಾರೆ ಅಷ್ಟೇ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಹಾಗಂತೀರಾ ಅಂತೇಳಿ ಮೀನಾ ಕೇಳ್ತಿರ್ಬೇಕಾದ್ರೆ, ಹ್ಞೂ ಕಣೆ ಇಷ್ಟು ದಿನ ಬೆಳಗ್ಗೆಯಿಂದ ಹಲ್ಲು ನೋವು ಇಲ್ದಿರೋರು ಸಡನ್ನಾಗಿ ಹಿಂಗೆ ಹಲ್ಲು ನೋವು ಬಂದ್ಬಿಡುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದು ಅಲ್ಲದೆ ಈ ಕಡೆ ಅವರಿಗೆ ಈ ಕಡೆ ಅದು ಅಲ್ಲದೆ ಈ ಕಡೆ ಯಾರು ಹೋಗಿರೋದು ಮೈಕಮ್ಮ, ಅಂದರೆ ಶ್ರುತಿ ಹೋಗಿರೋದು. ಶ್ರುತಿನೂ ಇನ್ನೂ ಕೇಳಬೇಕಾ, ಅದ್ರ ಜೊತೆಗೆ ಸೇರಿಸ್ಕೊಂಡು ಇನ್ನೂ ಎರಡಲ್ಲಿ ಎಕ್ಸ್ಟ್ರಾ ಕಿಚ್ಚಿರ್ಬೋದು ಅವರು. ಅಲ್ಲ ಸಕ್ಕರೆ ಈ ಕಡೆ ಅವ್ರ ಅಪ್ಪನ ಬಗ್ಗೆ ಮಾತಾಡು ಅಂತ ಹೇಳಿ ಹೇಳಿದ್ರು ಕೂಡ ಮಾತಾಡಲಿಲ್ಲ. ಅದಾದಮೇಲಿಂದ ಇವಾಗ ಅವ್ರು ಹೋದ್ಮೇಲಿಂದ ನಿಮ್ಮ ಅಪ್ಪನ ಬಗ್ಗೆ ಏನಾದರೂ ಕೇಳ್ತಾರೆ, ಮಾತಾಡಿದ್ದಿದ್ರೆ ಜೈಲಿಂದ ರಿಲೀಸ್ ಮಾಡ್ಬೋದಿತ್ತು ಅಂತ ಹೇಳಿದ್ರು ಕೂಡ ಏನೂ ಆನ್ಸರ್ ಮಾಡ್ದೆ ಅಲ್ಲಿಂದ ಹೊರಟೋಗ್ಬಿಟ್ರೆ ಇಲ್ಲೇ ಅರ್ಥ ಆಗಲ್ವಾ ಅಂತೇಳಿ ಹೇಳ್ತಿರ್ತಾರೆ. ಅಲ್ಲ ಕಣೆ ಈಗ ಅವ್ರ ಊರಿಂದ ಯಾರಾದರೂ ಒಬ್ಬರು ಬಂತ ಅಂದರೆ ನಮಗೆ ಗೊತ್ತಿರೋ ಯಾರಾದರೂ ಬಂದರು ಅಂತ ಅಂದರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತೀವಿ, ಊರಲ್ಲಿ ಹೇಗಿದ್ದಾರೆ, ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ, ಮತ್ತು ಏನು ಕೆರೆಯಲ್ಲಿ ನೀರು ತುಂಬಿದ್ಯಾ, ಅದಾಗಿದೆ, ಅವ್ರು ಸ್ನಾನ ಮಾಡಿದ್ರಾ ಅದು ಅಂತ ಕೇಳಿದಾಗ ಎಲ್ಲನೂ ಕೂಡ ಮಾತಾಡಿಸ್ತೀವಿ ತಾನೇ ಅಂತ. ಯಾಕ್ರಿ ನೀವು ಯಾರಾದರೂ ಸ್ನಾನ ಮಾಡೋದನ್ನ ನೀವು ನೋಡೋಕೆ ಹೋಗಿದ್ದೀರಾ ಅಂತ ಶಾಂತಿ ಕೇಳಿ ಈ ಕಡೆ ಮೀನಾ ಕೇಳ್ತಿರ್ಬೇಕಾದ್ರೆ, ಏ ಹಾಗಲ್ಲ ಕಣೆ, ಅಂದರೆ ಹಸುಗಳಿಗೆ ಒಂದೊಂದು ಹೆಸ್ರು ಇಟ್ಟಿರ್ತಾರಲ್ಲ ಹಾಗೆ ಕಣೆ ಆ ಥರ ಅಂತ ಹೇಳಕ್ಕೆ ಮಾಡ್ತಾನೆ. ಅವು ಹಾಗ ಅಲ್ಲ ನೋಡು, ನಿನ್ನ ಗಂಡನ ಮೇಲೆ ಒಂಚೂರು ನಂಬಿಕೆನೇ ಇಲ್ವಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಿರ್ಬೇಕಾದ್ರೆ, ಹಾಗಲ್ಲ ರೀ, ನೀವು ಸಡನ್ನಾಗಿ ಯಾರಾದರೂ ಹೆಸ್ರು ಹೇಳಿದ್ರೆ ನನಗೆ ಇನ್ನೇನು ನಂಬಿಕೆ ಬರ್ಬೇಕು ಎಲ್ಲಿಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೆಲ್ಲ ಬಿಡು, ಈ ಪಾಯಿಂಟಿಗೆ ಬಾ. ಇವಾಗ ಆ ರೋಹಿಣಿಗೆ ಹೆಂಗಾದರೂ ಮಾಡಿ ಕಂಡುಹಿಡಿಯಲೇಬೇಕು ಕಣ, ಅವಳು ಮುಚ್ಚಿಟ್ಟಿರೋ ಸತ್ಯ ಎಲ್ಲನೂ ಕಂಡುಹಿಡಿಬೇಕು, ಅದು ಹೇಗಾದರೂ ಮಾಡಿ ಕಂಡುಹಿಡಬೇಕು. ಈಗ ನೋವು ಬಂದಿಲ್ಲ ಅಂದರೂ ನೋವು ಬಂದಿದೆ ಅಂದರೆ ಡೌ ಮಾಡ್ಕೊಂಡು ಹೋಗಿರೋ ರೋಹಿಣಿ ಈಗ ಅವಳು ಮುಚ್ಚಿಡೋ ಸತ್ಯನೂ ಇದೇ ಥರ ಕೆತ್ಕಿ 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 ಕೆತ್ತಕಬೇಕು, ಆವಾಗ ಅವಳು ಗೊತ್ತಾಗುತ್ತೆ ಅವಳ ಬಗ್ಗೆ ಏನು ಅಂತ ಹೇಳ್ಬಿಟ್ಟು ಅಂತೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಯಾವುದೇ ಕಾರಣಕ್ಕೂ ಅವಳ ವಿಷಯ ಮಾತ್ರ ನೆಗ್ಲೆಕ್ಟ್ ಮಾಡಲೇಬಾರ್ದು, ಆದಷ್ಟು ಬೇಗ ಅವಳ ಬಗ್ಗೆ ಕಂಡುಹಿಡಿಬೇಕು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಗ್ಯಾರೇಜಲ್ಲಿ ಎಲ್ಲರೂ ಕೂತ್ಕೊಂಡು ಸೂರ್ಯ ಹಾಗೂ ಚೇತ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಅವ್ರ ಫ್ರೆಂಡ್ ಗ್ಯಾರೇಜಲ್ಲಿ ಇನ್ನೊಬ್ರು ಕೆಲಸ ಮಾಡೋರು ಅವರು ಕೂಡ ಅದೇ ಟೈಮ್ಗೆ ಬರ್ತಾರೆ. ಇವರೆಲ್ಲ ಏನಕ್ಕೆ ಇಷ್ಟ ಕಾರ್ ತೊಗೊಳ್ದೆ ಬೈಕ್ ತೊಗೊಂಡು ಬರ್ತಿದ್ದಾನೆ, ಏನು ವಿಷಯ ಅಂತ ಕೇಳ್ಕೊಂಡು ಬಂದಾಗ, ಈಗ ಯಾಕೋ ಏನಾಯಿತು ಹಿಂಗೆ ಬರ್ತಿದ್ಯಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಯಾಕೋ ಕಾರ್ ತಂದಿಲ್ಲ ಬರೀ ಬೈಕಲ್ಲಿ ಬರ್ತಿದ್ಯಾ ಅಂತ ಹೇಳಿ ಕೇಳಿದಾಗ, ಇದನ್ನು ತೊಗೊಳ್ಳಿ ಫಸ್ಟ್ ಅಂತ ಹೇಳ್ಬಿಟ್ಟು ಅವ್ನ ಕೈಲಿರೋ ಬ್ಯಾಗು ಕೂಡ ಕೊಡ್ತಾರೆ. ಏನೋ ಒಳ್ಳೆ ಫಾರಿನ್ ಬ್ರ್ಯಾಂಡೇ ತಂದಿದ್ಯಾ ನೀನು ಅಂತೇಳಿ ಚೇತ ಕೇಳ್ತಿರ್ಬೇಕಾದ್ರೆ, ಯಾಕೋ ಏನೋ ವಿಷಯ, ಏನೋ ಕುಡಿದ್ಬಿಟ್ಟು ಏನಿದ್ರು ಇಲ್ಲಿ ಗಲಾಟೆ ಮಾಡೋಕ್ಕೆ ಬಂದಿದ್ಯಾ ಕಣೋ ಅಂತ ಕೇಳ್ತಿದ್ದೆ. ಏ ಸೂರ್ಯ ಆ ಥರ ಏನಿಲ್ಲ, ನನಗೆ ದುಬೈಯಲ್ಲಿ ಕೆಲಸ ಆಗಿದೆ ಕಣೋ ಅಂತೇಳಿ ಹೇಳ್ತಿರ್ತಾರೆ. ಏನು ದುಬೈಯಲ್ಲಿ ಕೆಲಸ ಆಗಿದೆಯಾ ನಿನಗೆ ಅಂತೇಳಿ ಎಲ್ಲರೂ ಕೂಡ ಕೇಳ್ತಿರ್ಬೇಕಾದ್ರೆ, ಹೌದು ಅದೇ ನಮಗೆ ಓನರ್ ಅಂತ ಒಬ್ರು ಇದ್ರಲ್ಲ ನಮಗೆ, ಅದಕ್ಕೆ ಆ ಕಾರ್ನ ಓನರ್ಗೆ ಕೊಟ್ಬಿಟ್ಟೆ ಕಣೋ ಅಂತೇಳಿ ಹೇಳ್ತಿರ್ತಾರೆ. ಯಾಕೋ ಅಂದರೆ, ಅದೇ ನನಗೆ ದುಬೈಯಲ್ಲಿ ಕೆಲಸ ಆಯ್ತಲ್ಲ, 3 ವರ್ಷ ಕಾಂಟ್ರಾಕ್ಟ್ ಅಂತೆ, ದುಬೈಯಲ್ಲೇ ನನಗೆ ಕೆಲಸ ಆಗಿದೆ, ಅದಕ್ಕೆ 3 ವರ್ಷ ಅಲ್ಲೇ ಇರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾ ಇರ್ತಾರೆ. ನಾಳೆನೇ ನನಗೆ ಫ್ಲೈಟ್ ಇದೆ ಅಂತೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಕಣೋ, 3 ವರ್ಷ ಯಾಕೆ ಅಷ್ಟು ದೂರ ಹೋಗೋಕ್ಕೆ ದುಡಿಬೇಕಿತ್ತು, ಎಲ್ಲರನ್ನೂ ಬಿಟ್ಟು ಮನೇಲೇ ಇದ್ದ, ಅದೇ ನಮ್ಮೂರಲ್ಲೇ ಇಲ್ಲೇ ಇದ್ಬಿಟ್ಟು ಕಷ್ಟಪಟ್ಟು ದುಡಿದ್ರೆ ಆಗ್ತಿತ್ತಲ್ವ ಅಂತ ಕೇಳಿದಾಗ, ಇಲ್ಲ ಕಣೋ ದುಡಿದ್ರೆ ಎಷ್ಟು ದುಡಿದ್ರೂ ಕೈಗೆ ದುಡ್ಡು ಸಾಲ್ತಿಲ್ಲ, ಮತ್ತು ತಂಗಿ ಮದುವೆನೂ ಮಾಡಬೇಕು, ಮನೆ ಖರ್ಚಿಗೂ ದುಡ್ಡು ಕೊಡಬೇಕು, ಇದೆಲ್ಲ ನನ್ನ ಕೈಲಿ ಆಗ್ತಿಲ್ಲ ಎಷ್ಟೊಂದು ಇಲ್ಲೆಲ್ಲ ದುಡಿದ್ರು, ಅದಕ್ಕೆ ದುಬೈಗೆ 3 ವರ್ಷ ಹೋಗೋಣ, ಅಷ್ಟಾದಮೇಲೆ ಅದು ನನ್ನ ತಂಗಿ ಮದುವೆ ಫಿಕ್ಸ್ ಆಗುತ್ತೆ, ಅದಾದಮೇಲೆ ನನ್ನ ತಂಗಿಗೆ ಮದುವೆ ಮಾಡಿಸ್ಬಿಟ್ಟು ಆಮೇಲೆ ನೋಡೋಣ ಬರೋದಿದ್ರೆ ಬರ್ತೀನಿ ಅಂತೇಳಿ ಹೇಳ್ತಾ ಇರ್ತಾನೆ. ಅದೇನೋ ಸರಿ ಬಿಡು, ನೀನು ಅಂದ್ಕೊಂಡಿರೋದೇನೋ ಸತ್ಯ, ಆದರೂ ಕೂಡ ನೀನು ಇಲ್ಲೇ ಇರಬೇಕಿತ್ತು ಕಣೋ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಈಗ ಅದೆಲ್ಲ ಬಿಡು, ನನಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಜೊತೆ 3 ವರ್ಷ ನಾನು ಸಿಗ್ತೀನೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ 3 ವರ್ಷ ನಿಮ್ಮ ಜೊತೆ ಚೆನ್ನಾಗಿ ಸಿಗೋದಕ್ಕೆ ಮುಂಚೆ ಇಲ್ಲ ಒಂದಿನ ಚೆನ್ನಾಗಿ ಏನು ನಿಮ್ಮ ಜೊತೆ ಪಾರ್ಟಿ ಮಾಡಬೇಕು ಅಂತ ಹೇಳಿ ಫಾರಿನ್ ಬ್ರ್ಯಾಂಡ್ ತಂದಿದ್ದೀನಿ, ಅದಕ್ಕೆ ಇವತ್ತು ಪಾರ್ಟಿ ಮಾಡೋಣ ಅಂತೇಳಿ ಹೇಳ್ತಾ ಇರ್ತಾನೆ. ಅದಕ್ಕೆ ಸೂರ್ಯನ ಇವತ್ತು ಆ ಪಾರ್ಟಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಯಾಕೋ ಪಾರ್ಟಿ ಮಾಡಲ್ವಾ, ಕುಡಿಯಲ್ವಾ ನೀನು ಅಂತ ಕೇಳ್ತಿರ್ಬೇಕಾದ್ರೆ, ಅದಕ್ಕೆ ಚೇತ ಇದ್ದವನು ಆಗಲ್ಲ, ಅವ್ರ ಹೆಂಡತಿ ಅಂದರೆ ಅದಕ್ಕೆ ಪರ್ಮಿಷನ್ ಇಲ್ಲದೆ ಅವ್ನು ಕುಡಿಯೋಕ್ಕೆ ಚಾನ್ಸೇ ಇಲ್ಲ, ಅದಕ್ಕೆ ಒಂದು ಸಲ ಫೋನ್ ಮಾಡಿ ಕೇಳು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಫೋರ್ಸ್ ಮಾಡಿದಾಗ ಸರಿ ಅಂತ ಹೇಳ್ಬಿಟ್ಟು ಸೂರ್ಯ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಕಡೆ ಮೀನಾ ಹೂವಿನ ಅಂಗಡಿಗೆ ಹೋಗಿರ್ತಾಳೆ. ಪಾರ್ಟಿ ಇವೆಂಟ್ಸು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಆಗ್ತಿದೆ ಅಂತ ಹೇಳಿ ಹೇಳ್ತಿರ್ತಾರೆ. ಚಿಕ್ಕ ಚಿಕ್ಕ ಆರ್ಡರ್ಸೇ ಬರ್ತದೆ, ಯಾವುದೋ ದೊಡ್ಡ ದೊಡ್ಡ ಆರ್ಡರ್ಸ್ ಬರ್ತಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ, ಪರವಾಗಿಲ್ಲ ಚಿಕ್ಕ ಚಿಕ್ಕ ಆರ್ಡರ್ಸೇ ಮಾಡ್ಕೊಂಡು ಹೋಗು ಅಂತ ಅವರು ಕೂಡ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಸೂರ್ಯ ಕೂಡ ಕಾಲ್ ಮಾಡ್ತಾರೆ. ಏನು ರೀ ಏನು ಫೋನ್ ಮಾಡಿದ್ರಲ್ಲ ಅಂತ ಕೇಳ್ತಿದ್ದೆ. ಓ ಅದಾ, ಏನಿಲ್ಲ, ದುಬೈಗೆ ನನ್ನ ಫ್ರೆಂಡ್ ಹೋಗ್ತಿದ್ದ ಅಂತ ಹೇಳಿ ಹೇಳ್ತಾರೆ. ಹಾಂ ಒಳ್ಳೇದಾಯ್ತಲ್ಲ ಬಿಡಿ ಅಂತ ಹೇಳ್ತಿರ್ತಾಳೆ. ಅಲ್ಲ, ಅವನು ಕೆಲಸದ ಮೇಲೆ 3 ವರ್ಷ ಕಾಂಟ್ರಾಕ್ಟ್ ಮೇಲೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಕೆಲಸದ ಮೇಲೆ ಅಂತಂದರೆ ಇನ್ನೂ ಒಳ್ಳೇದಾಯ್ತಲ್ಲ ಬಿಡಿ, ಯಾಕೆ ನೀವು ಯಾಕೆ ಇಷ್ಟೊಂದಲ್ಲಿ ಫೋನ್ ಮಾಡಿ ಕೇಳ್ತಿದ್ರಲ್ಲ ಅಂತ ಕೇಳಿದಾಗ, ಆಗಲ್ಲ, ಅವನು ಒಂದೊಳ್ಳೆ ಫಾರಿನ್ ಬ್ರ್ಯಾಂಡ್ ತಂದಿದ್ದ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಫಾರಿನ್ ಬ್ರ್ಯಾಂಡ್ ತಂದರೆ ಏನು, ನೀವೇನು ಕುಡಿಬೇಕಾ ಅಂತ ಹೇಳ್ತಾರೆ. ಕುಡ್ಕೊಂಡು ಬಂದೆ ನೋಡಿರಿ, ನೀವು ಮನೆಗಂತೂ ಸೇರಿಸಲ್ಲ, ನಾನು ಹೇಳ್ತಿದ್ದೀನಿ, ನನ್ನ ಪಕ್ಕ ಮಾವನ್ಗೆ ಹೇಳೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಿದ್ದೆ.
ಏ ಹಂಗಲ್ಲ ಹಂಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೇ ದುಬೈಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಸುಳ್ಳು ಹೇಳ್ತಿರ್ತಾನೆ. ಏನು ರೀ ಕುಡ್ದಿದ್ದಿದ್ರಲ್ಲ ಅಥವಾ ಕುಡ್ಕೊಂಡು ಮಾತಾಡ್ತಿದ್ದೀರಾ ಅಥವಾ ಯಾವ್ದಾದ್ರು ಜ್ಞಾನದಲ್ಲಿ ಮಾತಾಡ್ತಾ ಇದ್ದೀರಾ, ಏನು ದುಬೈಗೆ ಹೋಗೋಣ ಹಾಗೆ ಹೀಗೆ ಅಂತೆಲ್ಲ ಏನೋ ಮಾತಾಡ್ಕೊತಿದ್ದೀರಾ ಅಂತ ಹೇಳ್ತಿ ಹಂಗಲ್ಲ, ನೀನು ಒಪ್ಕೊಂಡ್ರೆ ನಾನು ಹೋಗ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ ಏನೋ ಮಾತಾಡ್ತಾ ಇರ್ತಾನೆ. ಒಪ್ಕೊಳ್ಳೋದು ಏನು ನಿಮಗೇನು ತಲೆ ಕೆಟ್ಟಿದೆ, ಏನೇನೋ ಮಾತಾಡ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ ಅಂತ ಹೇಳ್ಬಿಟ್ಟು ಈ ಕಡೆ ಮೀನು ಕೂಡ ಹೇಳ್ತಾ ಇರ್ತಾಳೆ. ಕುಡಿಬೇಕು ಅಂತೆಲ್ಲ ಹೇಳ್ಬಿಟ್ಟು ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾ ಇದ್ದೀರಾ, ನೀವೇನಾದರೂ ಕುಡ್ಕೊಂಡು ಬಂದರೆ ನಾನು ಮನೆಗೂ ಸೇರಿಸಿಲ್ಲ, ಆ ಮಾವನ ಪಕ್ಕ ಹೇಳೇ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ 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 ಆಯ್ತು ಆಯ್ತು ಆಯಿತು, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಒಂದು ಡೌ ಮಾಡ್ತಾನೆ ಇರ್ತಾನೆ. ಇದನ್ನೆಲ್ಲ ಹಿಂದೆ ನಿಂತ್ಕೊಂಡು ಹುಡುಗರೆಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಸರಿ ಸರಿ ಮೀನಾ, ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ಗಾಡಿ ತೊಗೊಂಡು ಹುಷಾರಾಗಿ ಮನೆಗೆ ಹೋಗು, ಆಯಿತಾ ಆಯಿತಾ ಅಂತ ಹೇಳ್ಬಿಟ್ಟು ಅವನು ಕೂಡ ಏನೋ ಒಂದು ನೆಪ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಆಯ್ತಪ್ಪ ನನ್ನ ಹೆಂಡತಿ ಆರಾಮಾಗಿ ಒಪ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಬಂದು ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಚೇತನ ಕೂಡ ಕರ್ಕೊಂಡೋಗಿ ಪಕ್ಕದಲ್ಲಿ, ಅಲ್ಲ ಅಷ್ಟು ಬೇಗ ಅದಕ್ಕೆ ಒಪ್ಕೊಬಿಟ್ಟು ಅವ್ರು ಅದಕ್ಕೆ ಒಪ್ಕೊಳ್ಳೋದು ಜವಾಬ್ದಾರಿ ಏನೋ ಮನುಷ್ಯ ಅಲ್ವಲ್ಲ, ಹೆಂಗೆ ಇದು ಸಾಧ್ಯ ಅಂತ ಹೇಳ್ತಿರ್ಬೇಕು. ಸುಮ್ಮನೆ ಇರೋ, ಯಾಕೋ ನೀನು ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸ್ತಾ, ಸುಮ್ಮನೆ ಇರೋ, ಅಲ್ಲ ಅವಳು ಒಪ್ಕೊಳ್ಳೋದಂತ ನಿಂಗೆ ಗೊತ್ತು ತಾನೆ, ಎಲ್ಲರ ಮುಂದೆ ಹಂಗೆ ಹೇಳೋದಕ್ಕಾಗಲ್ಲ, ನನ್ನ ಪ್ರೆಸ್ಟೀಜ್ ಏನಾಗಬೇಕು, ಅದಕ್ಕೆ ಹಿಂಗೆಲ್ಲ ಡೌನ್ ಮಾಡಿದೆ ಅಂತ ಹೇಳ್ಬಿಟ್ಟು ಚೇತನ್ ಹತ್ರ ಈ ಕಡೆ ಹೇಳ್ತಾ ಇರ್ತಾನೆ. ಸರಿ ಅಂತ ಎಲ್ಲರೂ ಕೂಡ ಕುಡಿಯೋಕ್ಕೆ ಪಾರ್ಟಿ ಮಾಡ್ತಿರ್ಬೇಕಾದ್ರೆ ಏನು ನಿನ್ನ ಗಂಡ ನಿನ್ನ ಪರ್ಮಿಷನ್ ಕೇಳ್ಕೊಂಡೆ ಕುಡಿತಾರಾ ಅಂತ ಹೇಳ್ಬಿಟ್ಟು ಮೀನನ್ನು ಕೇಳ್ತಿರ್ಬೇಕಾದ್ರೆ ನನ್ನ ಗಂಡ ಅಂತೂ ಮನೇಲೇ ಕುಡಿತಾನೆ ಅಂತ ಒಬ್ಬರು ಹೇಳ್ತಿರ್ಬೇಕಾದ್ರೆ ಇನ್ನೊಬ್ಬರು ಇದ್ದವರು ನನ್ನ ಗಂಡ ಅಂತೂ ನನಗೆ ಹೇಳೋದಿಲ್ಲ ಕೇಳೋದಿಲ್ಲ, ಹಂಗೆ ಕುಡ್ಕೊಂಬರ್ತಾರೆ, ಈಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ವಲ್ಪ ಅಂತ ಅಂದ್ಕೊಂಡು ಹೇಳ್ತಾರೆ, ಅದಾದಮೇಲಿಂದ ಅವ್ರು ಬಂಡವಾಳ ತೋರಿಸ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಮೀನಾ ಈ ಕಡೆ ರೂಮಲ್ಲಿ ಎಲ್ಲರೂ ಕೂಡ ರೋಹಿಣಿ ಮತ್ತೆ ಹಲ್ಲು ನೋವ್ತಿದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಓಡಾಡ್ತಿರ್ಬೇಕಾದ್ರೆ ಈ ಕಡೆ ಮನೋಜ್ ಕೂಡ ಬರ್ತಾನೆ. ಏನು ಹಲ್ಲು ತುಂಬ ನೋವ್ತಿದೆಯಾ ನಿನಗೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಲ್ಲ ಹಲ್ಲು ನೋವ್ತಿರನ್ನ ಹಲ್ಲು ನೋವ್ತಿದ್ಯಾ ತುಂಬ ಅಂತ ಕೇಳ್ತೀರಿ, ನಿಮಗೇನು ಜವಾಬ್ದಾರಿ ಇಲ್ವೇನ್ರಿ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೋದ್ಮೇಲಿಂದ ಇಷ್ಟರಲ್ಲಿ ಈ ಕಡೆ ರೋಹಿಣಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅಲ್ಲಮ್ಮ 10ನೇ ತಾರೀಕಿಗೆ ನೀನು ಬಾಡಿಗೆ ಕಟ್ತಿದ್ದೆ, 5ನೇ ತಾರೀಕಾದರೂ ಇನ್ನೂ ಬಾಡಿಗೆ ಕಟ್ಟಿಲ್ವಲ್ಲ ಯಾಕಮ್ಮ ಏನು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಅವರು ಓನರು ಕೂಡ ಫೋನ್ ಮಾಡಿ ವಿಚಾರಿಸ್ತಾ ಇರ್ಬೇಕಾದ್ರೆ ಯಾರು ಯಾರ ಬಗ್ಗೆ ಮಾತಾಡ್ತಿದ್ದೀರಾ, ನನ್ನ ಶೋರೂಮ್ ಬಾಡಿಗೆ ಆಲ್ರೆಡಿ ಕಟ್ಟಾಯ್ತಲ್ಲ, ಯಾರು ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಇದು ರೋಹಿಣಿ ಫೋನ್ ಅಲ್ವಾ ಅಂತ ಅವರು ಕೇಳಿದಾಗ ಹೌದು ರೋಹಿಣಿ ಫೋನ್, ನೀವು ಯಾರು ಇದ್ರ ಬಗ್ಗೆ ಮಾತಾಡ್ತಿರೋದು ಅಂತ ಕೇಳಿದಾಗ ಏನಿಲ್ಲ, ಉಳ್ಳಾಲ್ ಮನೇಲಿ ಒಂದು ಬಾಡಿಗೆ ಕಟ್ಟಿಲ್ಲ ಅಪ್ಪ, ಅದಕ್ಕೆ ಬಾಡಿಗೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ, ಅವ್ರಿಗೆ ಹೇಳಿಬಿಡಿ ಅಂತ ಹೇಳ್ಬಿಟ್ಟು ಓನರ್ ಕೂಡ ಹೇಳ್ತಾ ಇರ್ತಾರೆ. ಅಲ್ಲ ಅವ್ರು ಯಾಕೆ ಬಾಡಿಗೆ ಕಟ್ಟಬೇಕು, ನೀವು ಯಾಕೆ ಅದನ್ನೆಲ್ಲ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ ನಾನು ಆ ಮನೆ ಓನರಪ್ಪ, ಅವ್ರು 5ನೇ ತಾರೀಕಿಗೆ ಬಾಡಿಗೆ ಕಟ್ಟೋರು, ಅದು 10ನೇ ತಾರೀಕಾದರೂ ಇನ್ನೂ ಬಾಡಿಗೆ ಕಟ್ಟಿಲ್ಲ, ಅದಕ್ಕೆ ಏನಕ್ಕೆ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಸಲು ಈ ಕಡೆ ಅವ್ನಿಗೂ ಈ ಕಡೆ ಇವನಿಗೂ ಮನೋಜ್ಗೂ ಕೂಡ ತಲೆ ಕೆಡಿಸ್ಕೊಂಡು ಅವನು ಕೂಡ ಬಾಡಿಗೆ ಕಟ್ಟಿಲ್ಲ, ಏನಕ್ಕೆ ಇವಳು ಬಾಡಿಗೆ ಕಟ್ತಾ ಇದ್ದಾಳೆ, ಮನೆ ಬಾಡಿಗೆಗೆ ಏನಕ್ಕೆ ಕಟ್ಟಿಲ್ಲ ಇವಳು ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಏನೋ ಮನೆ ಬಾಡಿಗೆ ಕಟ್ಟಿಲ್ವಾ ಅಂತ ಹೇಳಿ ಫೋನ್ ಮಾಡಿದ್ದಾರಾ ಅಂತ ಹೇಳ್ಬಿಟ್ಟು, ಅಲ್ಲ ನೀನು ಯಾಕೆ ಮನೆ ಬಾಡಿಗೆ ಕಟ್ತಿದ್ದೆ, ಅಲ್ಲಿ ಯಾರಿದ್ದಾರೆ, ಅಲ್ಲಿ ಯಾರು ನಿನ್ಗೆ ಗೊತ್ತಿರೋರು ಇದ್ದಾರೆ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಕೇಳ್ತಿರ್ಬೇಕಾದ್ರೆ ರೋಹಿಣಿಗೆ ತುಂಬ ಗಾಬರಿ ಆಗುತ್ತೆ, ಶಾಕ್ ಆಗುತ್ತೆ. ಅದೇ ಟೈಮ್ಗೆ ಈ ಕಡೆ ಏನು ಹಿಂಗೆಲ್ಲ ನನ್ನ ಹತ್ರ ಏನು ಇಷ್ಟೊಂದು ವಿಷಯ ಮುಚ್ಚಿಟ್ಟಿದ್ಯಾ ನೀನು, ಮನೆ ಬಾಡಿಗೆ ಕಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲಿ ನೋಡಿದ್ರೆ ಕಾಗೆ ಸುಬ್ಬನ ಹತ್ರ ಸಾಲ ತೊಗೊಂಡಿದ್ಯಾ, ಏನು ವಿಷಯ ನಿಂದು ಅಂತ ಹೇಳ್ಬಿಟ್ಟು ಮನೋಜ್ ಕೇಳ್ತಿರ್ಬೇಕಾದ್ರೆ, ಹಾಗಲ್ಲ ರೀ, ನನ್ನ ಫ್ರೆಂಡ್ ಒಬ್ಬಳು ಕೆಲಸ ಕಳ್ಕೊಂಡು ಅವಳು ಕೂಡ ಬೆಂಗಳೂರಿಗೆ ಬಂದಿದ್ದಾಳೆ, 2 ತಿಂಗಳಿಂದ ಅವಳು ಮನೆ ಬಾಡಿಗೆ ಕಟ್ಟೋದಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ನಾನೇ ಮನೆ ಬಾಡಿಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದೀನಿ. ಅವಳು ಕೆಲಸ ಸಿಕ್ಕಿದ ಮೇಲೆ ಬಡ್ಡಿ ಸಮೇತ ಎಲ್ಲ ತೀರಿಸ್ತೀನಿ ಅಂತ ಹೇಳಿದ್ದಾಳೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೆಲ್ಪ್ ಮಾಡ್ಬೇಕು ತಾನೆ ನನಗೆ, ನಾನು ಮದುವೆ ಆಗೋಕ್ಕೆ ಮುಂಚೆ ಅವಳು ತುಂಬ ನನಗೆ ಹೆಲ್ಪ್ ಮಾಡಿದ್ದಾಳೆ, ಅದಕ್ಕೋಸ್ಕರ ಇವಾಗ ಹೆಲ್ಪ್ ಮಾಡ್ತಿದ್ದೀನಿ ನಾನು ಅಂತ ಹೇಳಿ ಹೇಳ್ತಿದ್ದೆ. ಅಲ್ಲ, ನೀನು ಕಟ್ತಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಯಾಕೆ ನನಗೆ ಹೇಳ್ತಿಲ್ಲ, ಅದು ಕಾಗೆ ಸುಬ್ಬನ ಹತ್ರ ಸಾಲನೂ ತೊಗೊಂಡಿದ್ಯಾ, ಅದನ್ನು ಕೂಡ ನನಗೆ ಹೇಳಿಲ್ಲ, ಇಲ್ಲಿ ಮನೆ ಬಾಡಿಗೆ ಕಟ್ತಿದ್ದೆ ಅದನ್ನು ಕೂಡ ಹೇಳ್ತಿಲ್ಲ, ಯಾಕೆ ನನ್ನ ಹತ್ರ ಎಲ್ಲ ವಿಷಯ ಮುಚ್ಚಿಡ್ತಿದ್ಯಾ ನೀನು, ಏನು ನಡೆಸ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಮನೋಜ್ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ಅಲ್ಲ, ನೀನು ಕಟ್ಟೋ ಅಂಥದ್ದು ಏನಿತ್ತು ನಿನಗೆ ಅಂತ ಹೇಳಿ ಹೇಳಿದೆ. ಅಲ್ಲ ರೀ, ಅವಳು ನನಗೆ ಕಷ್ಟದಲ್ಲಿದ್ದಾಗ ಹೆಲ್ಪ್ ಮಾಡ್ದಲ್ಲ, ಈಗ ಅವಳು ಕಷ್ಟದಲ್ಲಿದ್ದಾಳೆ ತಾನೆ, ಅದನ್ನು ಹೆಲ್ಪ್ ಮಾಡೋದು ಬಿಟ್ಟು ನಾನು ಯಾಕೆ ಹಿಂಗಿರಬೇಕು ಅಂತ ಹೇಳಿ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನನಗೆ ಪರ್ಮಿಷನ್ ಇಲ್ದೇ ನೀವು ಹಿಂಗೆ ಫೋನ್ ತೊಗೊಂಡ್ರೆ ನೀವು ಅಂತ ಬಿಟ್ಟು ಮನೋಜ್ ಈ ಕಡೆ ಮನೋಜನ ಮಾತು ತಿರುಗಿಸಿ ಹೇಳ್ತಾ ಇರ್ತಾಳೆ. ಅದು ಅಲ್ಲದೆ ನೀವು ನನಗೆ ಫಸ್ಟ್ ಆಫ್ ಆಲ್ ಸಾರಿ ಕೇಳಬೇಕು, ನನ್ನ ಪರ್ಮಿಷನ್ ಇಲ್ದೇ ನನ್ನ ಫೋನ್ ರಿಸೀವ್ ಮಾಡಿ ನನಗೆ ಇವಾಗ ಪ್ರಶ್ನೆ ಕೇಳ್ತಿದ್ದೆ, ನನ್ನ ಪರ್ಸ್ನಲ್ ವಿಷಯ ನೀವು ಯಾಕೆ ತಲೆ ಹಾಕಬೇಕು, ನನ್ನ ಸಾವಿರ ಇರುತ್ತೆ ರೀ, ಅದನ್ನು ನಿಮ್ಮ ಹತ್ರಕ್ಕೆ ತಗೊಂಬಂದಿದ್ದೀನಿ ಇಲ್ಲ ತಾನೇ, ನೀವು ನನ್ನ ಫೋನ ರಿಸೀವ್ ಮಾಡಿದ್ರೆ ನಾನು ಇದ್ದಾಗ ಅಂತ ಹೇಳ್ಬಿಟ್ಟು ಮತ್ತೆ ಕೂಡ ರೋಹಿಣಿ ಈ ಕಡೆ ತರಲೆ ಮಾಡ್ತಾ ಕೇಳ್ತಾ ಇರ್ತಾಳೆ. ಅಲ್ಲ, ನಾನು ಕೇಳ್ತಿರೋದೇನೋ ನೀನು ಹೇಳ್ತಿರೋದೇನೋ, ಒಟ್ಟಿನಲ್ಲಿ ನಿನ್ನ ಫೋನ್ ನನಗೆ ರಿಸೀವ್ ಮಾಡಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದು, ರಿಸೀವ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸರಿ ಆಯ್ತು ಬಿಡು, ನಾನು ಇಲ್ಲಿ ಮಲಗೋದಿಲ್ಲ, ನನ್ನ ಮನೆ ನಾನು ರೂಮಿಂದ ಆಚೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೂಡ ಎಲ್ಲ ರೂಮಿಂದ ಆಚೆ ಹೋಗ್ಬಿಟ್ಟು ಮಲ್ಗಕ್ಕೆ ರೆಡಿ ಆಗ್ತಿರ್ಬೇಕಾದ್ರೆ ಅಸಲು ಈ ಕಡೆ ಸೂರ್ಯನು ಕೂಡ ಫುಲ್ಲು ಕುಡ್ಕೊಂಡು ಅವನು ಕೂಡ ಮನೆ ಹತ್ರ ಬಂದಿರ್ತಾನೆ. ಅಪ್ಪ, ನನ್ನ ಹೆಂಡತಿಯಲ್ಲಿ ಹೆಂಡತಿ ಕೂಡ ಕಾಣಿಸ್ತಿಲ್ಲ, ಏನು ಮನೆಯವ್ರು ಯಾರು ಕಾಣಿಸ್ತಿಲ್ಲ, ಹಬ್ಬ ನನಗಂತೂ ಆರಾಮಾಯಿತು, ಕುಡ್ಕೊಂಡು ಬಂದೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ, ಚೇತ ಬೇರೆ ಏನೋ ಕುಡ್ಕೊಂಡು ಬಂದಿದ್ದೆ, ನೀನು ಕುಡ್ಕೊಂಡು ಹೋದ್ರೆ ಸ್ಮೆಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಏನೋ ಕೊಟ್ಟಿದ್ದಾನೆ, ಒಟ್ಟಿನಲ್ಲಿ ಸ್ಮೆಲ್ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಅವನು ಕೂಡ ಆರಾಮಾಗಿ ಮಾತಾಡ್ಕೊಂಡು ಅವ್ನ ಪಾಡಿಗೆ ಅವ್ನು ಇರ್ಬೇಕಂದ್ರೆ ಅಷ್ಟರಲ್ಲಿ ಈ ಕಡೆ ಮೀನಾ ಕೂಡ ಬರ್ತಾಳೆ. ಏನು ರೀ ತೂರಾಡ್ತಿದ್ರೆ ಏನೋ ಸ್ಮೆಲ್ ಬರ್ತಿದೆ ಅಂತ ಕೇಳಿದಾಗ, ಇಲ್ಲಪ್ಪ ಏನು ಸ್ಮೆಲ್ಲೇ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಕೂಡ ಹೇಳ್ತಿರ್ತಾನೆ, ನನಗೆ ಗೊತ್ತಾಗ್ತಿದೆ ಏನೋ ಸ್ಮೆಲ್ ಬರ್ತಿದೆ ಅಂತ, ಸುಳ್ಳು ಹೇಳ್ಬೇಡಿ, ಏನು ಕುಡ್ಕೊಂಬಂದಿದ್ದೀರಾ, ಎಲ್ಲಿ ಹಾ ಮಾಡಿ ಉಫ್ ಅನ್ನಿ ಅಂತೇಳಿ ಹೇಳ್ತಿರ್ತಾರೆ. ಇಲ್ಲಪ್ಪ ಏನೂ ಕುಡ್ದಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಉಫ್ ಅಂತೀರಾ ಇಲ್ವಾ ಅಂತ ಹೇಳಿದಾಗ ಅವನು ಕೂಡ ಉಫ್ ಅಂತ ಏನು ಇದು ಸ್ಮೆಲ್ ಮಾಡ್ತಾನೆ. ಆವಾಗ ನೋಡಿದ್ರೆ ಸ್ಮೆಲ್ ಕುಡ್ಕೊಂಡು ಈ ಕಡೆ ರೋಹಿಣಿ ಕೂಡ ಒಂದು ಮನೋಜ್ ಮೀನಾ ಕೂಡ ಒಂಚೂರು ದೂರ ಹೋಗ್ಬಿಟ್ಟು, ಏನು ರೀ ಇಷ್ಟೊಂದು ಕುಡ್ಕೊಂಬಂದಿರ, ಅದು ಇಷ್ಟೊಂದು ಗಬ್ಬು ಸ್ಮೆಲ್ ಬರ್ತಿದೆ, ನಾನಂತೂ ಈ ಮೂಗನ್ನ 3 ದಿನ ಹಾಕ್ಕೊಂಡು ಸ್ನಾನ ಮಾಡಿಸ್ಬೇಕು, ಈ ಮೂಗನ್ನ ಅಷ್ಟು ಸ್ಮೆಲ್ ಬರ್ತಿದೆ, ಗಬ್ಬು ಸ್ಮೆಲ್ ಬರ್ತಿದೆ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲ, ನಿಮಗೆ ಗೊತ್ತಾಗಲ್ವಾ, ನೀವು ಕುಡಿಬೇಡಿ ಅಂತ ನಿಮ್ಗೆ ಎಷ್ಟು ಸಲ ಹೇಳಿದ್ರು ಕೂಡ ಕುಡ್ಕೊಂಡು ಬರ್ತಿಲ್ಲ, ನಿಮಗೇನು ಅನ್ಸಲ್ವಾ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಬೈತಾ ಇರ್ತಾಳೆ. ಅಲ್ಲ, ನನ್ನ ಫ್ರೆಂಡು ದುಬೈಗೆ ಹೋಗ್ತಾನೆ, ಅದಕ್ಕೆ ನಾನು ಕುಡ್ಕೊಂಬಂದಿದ್ದು ಅಂತ ಹೇಳಿ ನನಗೆ ಹೇಳಿದ್ನಲ್ಲ ನಾನು ಕುಡಿತೀನಿ ಅಂತ ಹೇಳಿ ಅಂತ, ನಾನು ಕುಡ್ಕೊಂಡು ಬಂದೆ ಮನೆಗೂ ಸೇರಿಸಲ್ಲ, ಮಾವಂಗೆ ಹೇಳ್ತೀನಿ ಅಂತ ಹೇಳಿದ್ದು, ನೀವು ಕುಡ್ಕೊಂಡು ಬನ್ನಿ ಅಂತ ನಾನು ನಿಮಗೆ ಹೇಳಿಲ್ಲ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ನಿನ್ನ ಪರ್ಮಿಷನ್ ನಾನು ಕೇಳಬೇಕಾ? ಅಲ್ಲ, ಒಂದಿನ ಕುಡಿದ್ರೆ ಏನಾಗುತ್ತಾ, ಡೈಲಿ ಪೂರ್ತಿ 3 ಹೊತ್ತು ಕುಡಿತಿರೋನ್ಗೆ 3 ತಿಂಗಳು ಕುಡಿಯೋ ಥರ ಮಾಡಿದ್ದೆ ಅಂತಂದರೆ ಒಂದಿನ ಕುಡಿದ್ರೆ ಏನಾಗ್ತಿತ್ತು ಅಂತ ಹೇಳಿ ಹೇಳ್ತಿದ್ದಾರೆ. ನೋಡಿ ಗಬ್ಬು ಸ್ಮೆಲ್ ಬರ್ತಿದೆ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಿರ್ತಾಳೆ. ಏನು ಗಬ್ಬು ಸ್ಮೆಲ್ ಬರ್ತಿದೆ, ಫಾರಿನ್ ಬ್ರ್ಯಾಂಡಮ್ಮ ಅದು, ಅದ್ರಲ್ಲಿ ಏನು ಅಷ್ಟೊಂದೇನು ಸ್ಮೆಲ್ ಬರಲ್ಲ, ಬೇಕು ಅಂತ ನೀನು ಹಿಂಗೆಲ್ಲ ಆಡ್ತಿರೋದು ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ರೇಗಿಸ್ತಾ ಇರ್ತಾನೆ.
ನನಗೆ ಗೊತ್ತು ನಿಂಗೆ ಬೇಕು ಅಂತ ಆಡ್ತಿರೋದು ಅಂತೇಳಿ ಸೂರ್ಯ ಹೇಳ್ತಿರ್ಬೇಕು. ನಾನೇ ಬೇಕು ಅಂತ ಆಡಿ ನೀವು ಬೇಕು ಅಂತ ಕುಡ್ಕೊಂಡು ಬಂದಿರೋದು, ಕುಡ್ಕೊಂಬರಲ್ಲ ಅಂತ ಹೇಳ್ಬಿಟ್ಟು ಆಣೆ ಗಿಣೆ ಎಲ್ಲ ಮಾಡಿಬಿಟ್ಟು ಏನು ಗಟ್ಲು ಪೂರ್ತಿ ಕುಡ್ಕೊಂಡು ಬಂದಿರೋದು ನಿಮ್ಮ ತಪ್ಪು ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಿರ್ತಾಳೆ. ಅಲ್ಲ ತಪ್ಪು ಅಂತ ಯಾಕೆ ಹೇಳ್ತೀಯ? ಅಲ್ಲ ನನ್ನ ಫ್ರೆಂಡ್ ಪಾಪ ದುಬೈಗೆ ಹೋಗ್ತಾರೆ, ಆಮೇಲೆ 3 ವರ್ಷ ಅವ್ನು ಸಿಗಲ್ಲ ಅಂತ ಹೇಳಿ ಅವ್ನು ಹೇಳ್ತಾ ಇದ್ದ, ಅದಕ್ಕೋಸ್ಕರ ಕುಡ್ಕೊಂಡು ಬಂದೆ ಅಂತೇಳಿ ಹೇಳ್ತಾರೆ. ಅಲ್ಲ ನನಗಿಂತ ನಿಮ್ಮ ಫ್ರೆಂಡೇ ಹೆಚ್ಚಾಯಿತು, ನಿಮ್ಮ ಫ್ರೆಂಡ್ ಮಾತ್ರ ನಿಮಗೆ ಹೆಚ್ಚಾಗೋಯ್ತಾ? ಈಗ ಕಟ್ಕೊಂಡಿರೋ ಹೆಂಡತಿ ಮಾತು ನಿಮಗೆ ಕೇಳ್ಕೊಳ್ಳೋದಕ್ಕಾಗಲ್ವಾ? ಹೇಳ್ತಿದ್ದ ನಾನು ಕುಡ್ಕೊಂಡು ಬರಬೇಡಿ ಅಂತ ಹೇಳ್ಬಿಟ್ಟು ಅಂದೆ. ಅಂದರೆ ಏನೋ ನನ್ನ ಫ್ರೆಂಡನ್ನ ನಾನು ಬಿಟ್ಕೊಡ್ಬಾರ್ದಾ? ಅವ್ನು ಕಷ್ಟದಲ್ಲಿದ್ದಾಗ ಸುಖದಲ್ಲಿದ್ದಾಗ ಎಲ್ಲದರಲ್ಲೂ ನಿಮ್ಮ ಮದುವೆಗಿಂತ ಮುಂಚೆ ಅವನೆಲ್ಲನೂ ಕೂಡ ನನ್ನ ಜೊತೆಲೇ ಇದ್ದಿದ್ದು. ಆದರೆ ನೀವು ಬಂದೆ ಅಂದ ತಕ್ಷಣ ಅವನ್ನ ಬಿಟ್ಕೊಡೋದಕ್ಕಾಗತ್ತಾ? ಚಾನ್ಸೇ ಇಲ್ಲ, ನಾನಂತೂ ಬಿಟ್ಕೊಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಏನು ನಿಮಗೆ ನಿಮ್ಮ ಫ್ರೆಂಡ್ಗಿನ್ನ ನನಗಿನ್ನ ನಿಮ್ಮ ಫ್ರೆಂಡೇ ಹೆಚ್ಚಾಗ್ಬೋದ್ರಾ? ನನ್ನ ಮಾತು ಯಾವುದಕ್ಕೂ ಲೆಕ್ಕನೇ ಇಲ್ವಾ ಅಂತೇಳಿ ಹೇಳ್ತಾ ಇರ್ತಾರೆ. ಹಂಗಲ್ಲ ಮೀನಾ, ಯಾರು ಬೇಕೋ ಅದಕ್ಕೆ ಲೆಕ್ಕ ತೊಗೊಂಡೇನೆ, ಅದು ಬಿಟ್ಟು ನೀನು ಯಾವುದಕ್ಕೂ ನೀನು ನನ್ನ ಫ್ರೆಂಡ್ಗೆ ಹೋಲ್ಸಿದ್ರೆ ಫ್ರೆಂಡಿಗೆ ಮಾತಾಡಿದ್ರೆ ನನಗೆ ಬೇಜಾರಾಗಲ್ವಾ? ಅಷ್ಟು ವರ್ಷದ ಜೊತೆಲಿದ್ದವನ್ನ ಹೆಂಗೆ ಬಿಟ್ಕೊಡೋದಕ್ಕಾಗತ್ತೆ ಅಂತ ಹೇಳಿದಾಗ, ಹಾಗಿದ್ರೆ ಹೋಗಿ ಅವ್ರ ಜೊತೆನೇ ಇರೋಗಿ, ನಮ್ಮ ಜೊತೆ ಯಾಕೆ ಇರ್ತೀರಾ? ಹೋಗಿ ಅವ್ರ ಜೊತೆ ಮಲ್ಕೊಂಡು ತಿನ್ಕೊಂಡು ಉಣ್ಕೊಂಡಿರಿ. ಏನು ಹಿಂಗೆಲ್ಲ ಮಾತಾಡ್ತಿದ್ಯಾ? ಏನೋ ಒಂದು ಹೆಣ್ಣು ಅಂತ ಹೇಳ್ಬಿಟ್ಟು ಸಲಿಗೆ ಕೊಟ್ಟರೆ ಎಷ್ಟೊಂದೆಲ್ಲ ಮಾತಾಡ್ತೀಯ ನೀನು ಅಂತ ಹೇಳಿದಾಗ, ಏನು ಮೀನಾ ರುದ್ರತಾಂಡವ ಏನೋ ಆಡೋಕ್ಕೆ ಸ್ಟಾರ್ಟ್ ಆಗಿದ್ಯಾ ನೀನು? ಬದುಕೆ ಒಬ್ಬ ಒಂಥರ ಎಲ್ಲ ಆಡ್ತಿದ್ಯಾ? ಹಿಂಗೆಲ್ಲ ಆಡೋದಕ್ಕೆಲ್ಲ ನನ್ನ ಹತ್ರ ನಡೆಯಲ್ಲ ಅಷ್ಟೇ ಆಯಿತಾ? ಗೊತ್ತಲ್ಲ ನಾನು ಯಾರು? ಸೂರ್ಯ. ಸೂರ್ಯ ಆದಮೇಲಿಂದ ಕೈ ಮುಗ್ದು ನಮಸ್ಕಾರ ಮಾಡಬೇಕು, ಅಂದರೆ ಸೂರ್ಯ ನಮಸ್ಕಾರ ಮಾಡಬೇಕು. ಹೆಂಗೆ ಸೂರ್ಯ ಎಲ್ಲ ಕಡೆಯೂ ಬೆಳಕು ಕೊಡ್ತಾನೆ ಹಂಗೆ ನಾನು ಕೂಡ ಎಲ್ಲರಿಗೂ ಬೆಳಕು ಕೊಡಬೇಕು, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ನಾನಿದ್ದರೆ ನೀನೇನು ಹಿಂಗೆಲ್ಲ ಆಡ್ತಿದ್ಯಾ ಅಂತ ಹೇಳ್ತಾರೆ. ಏನು ನೀವೇನು ಸೂರ್ಯ ಸೂರ್ಯ ಆಗಿದ ತಕ್ಷಣ ನಿಮಗೆ ನನ್ನ ಕೈ ಮುಗಿಬೇಕು, ತಿಪ್ಪುರ್ಲಾಗ ಹಾಕಿದ್ರೆ ನಿಮಗೆ ನನ್ನ ಕೈ ಮುಗ್ದು ಬಿಟ್ಟು ಕೈ ಮುಗಿಯಲ್ಲ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಾ ಇರ್ತಾಳೆ. ನೀನು ಹಿಂಗೆಲ್ಲ ಮಾತಾಡಿದ್ರೆ ನೋಡು ನಾನಂತೂ ಸುಮ್ಮನೆ ಇರಲ್ಲ ಅಂತ. ನೀವು ಸುಮ್ಮನೆ ಆದರೂ ಇರಿ, ಏನಾದರೂ ಇರಿ, ಒಟ್ನಲ್ಲಿ ಕುಡ್ಕೊಂಡು ಬರಬೇಡಿ ಅಂತ ಅಂದ್ರೂ ಕೂಡ 1000 ಸಲ ಹೇಳಿದ್ರು ಕೂಡ ನೀವು ಹೇಳಿದ್ದೆ ನೀವು ಮಾಡ್ಕೊಂಡು ಬೇಕಾದ್ರೆ ನಿಮ್ಮ ಮಾತು ನಾನು ಯಾಕೆ ಕೇಳಬೇಕು, ನಾನಂತೂ ನಿಮ್ಮ ಮಾತು ಕೇಳೋದೇ ಇಲ್ಲ ಅಂತ ಹೇಳ್ಬಿಟ್ಟು ಮೀನು ಕೂಡ ವಾದಿಸ್ತಾ ಇರ್ತಾಳೆ. ನೋಡಿ ಸುಮ್ಮನೆ ಇದ್ದರೆ ಸರಿ, ಇವಾಗ ಏನಿವಾಗ ಅಂತ ಹೇಳಿ ಅವಳು ಕೂಡ ಜೋರು ಮಾಡ್ಕೊಂಡು ಹೋಗ್ತಾಳೆ. ಏನು ಹಿಂಗೆಲ್ಲ ಬರ್ತಿದ್ಯಾ ನೀನು ಅಂತ ಹೇಳಿ ಹೇಳ್ತಾಳೆ. ನಾನು ಇಲ್ಲಿರಲ್ಲ ನೋಡು, ಏನು ನನ್ನ ಮಾತು ಕೇಳಲ್ಲ ಅಂತ ಹೇಳ್ತಿ, ಇವಾಗ ನನ್ನ ಫ್ರೆಂಡ್ಗೆ ಫೋನ್ ಮಾಡಿ ಸಾರಿ ಕೇಳು ಅಂತ ಹೇಳಿ ಹೇಳ್ತಾರೆ. ಚಾನ್ಸ್ ಇಲ್ಲ, ನಾನೇ ನಿಮ್ಮ ಫ್ರೆಂಡ್ಗೆ ಸಾರಿ ಕೇಳಬೇಕು, ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಏನು ದಿಂಬು ಹಾಸಿಗೆಲ್ಲ ತೊಗೊಂಡು ಹೋಗ್ತಿದ್ದೀರಾ? ಹ್ಞೂ ಮತ್ತು ನಿನ್ನ ಜೊತೆ ಅಂತೂ ಮಲ್ಗೋದಕ್ಕಾಗಲ್ಲ, ನನ್ನ ಫ್ರೆಂಡ್ ಬಗ್ಗೆ ಕೇವಲ ಮಾತಾಡ್ತೆ, ನಾನ್ಯಾಕೆ ನಿನ್ನ ಜೊತೆ ಮಲ್ಕೋಬೇಕು ಅಂತ ಅವನು ಕೂಡ ಆಚೆ ಹೋಗಿ ಮಲ್ಕೊತಾನೆ. ಈ ಕಡೆ ಮೀನಾ ಕೂಡ ಸುಮ್ಮನಾಗ್ತಾಳೆ. ಅದೇ ಟೈಮ್ಗೆ ಈ ಕಡೆ ಶ್ರುತಿನೂ ಕೂಡ ರೂಮಲ್ಲಿ ಕುತ್ಕೊಂಡು ವೇಟ್ ಮಾಡ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಶ್ರುತಿನೂ ಕೂಡ ಫೋನು ತೊಗೊಂಡು ಹಾಸಿಗೆ ಮೇಲೆ ಬಿಸಾಕ್ತಾಳೆ. ಏನು ಫೋನ ಇಷ್ಟೊಂದು ಆ್ಯಟಿಟ್ಯೂಡಾಗಿ ಬಿಸಾಕ್ತಿದ್ಯಲ್ಲ ಅಂತ ಹೇಳಿ ರವಿ ಕೂಡ ಕೇಳ್ತಾ ಇರ್ತಾರೆ. ಇನ್ನೇನು ಮತ್ತೆ ನಿನಗೆ 1000 ಸಲ ಫೋನ್ ಮಾಡಿದೆ, ಒಂದಲ್ಲ ಎರಡು ಸಲ ಅಂತ 1000 ಸಲ ಫೋನ್ ಮಾಡಿದೆ, ಫೋನ್ ಮಾಡೋದಕ್ಕೆ ರಿಸೀವ್ ಮಾಡೋದಕ್ಕೆ ಏನು ನಿನ್ನ ಪ್ರಾಬ್ಲಮ್ ಅಂತ ಕೇಳಿದಾಗ, ಅಯ್ಯೋ ನಾನು ಮೀಟಿಂಗಲ್ಲಿದ್ದೆ ಶ್ರುತಿ ಅಂತ ಹೇಳ್ತಾರೆ. ಏನು ಮೀಟಿಂಗು ಅಷ್ಟೊಂದು ಇಂಪಾರ್ಟೆಂಟಾ ನಿನ್ಗೆ? ಆ ಮೀಟಿಂಗಲ್ಲಿ ಅಟ್ಲೀಸ್ಟ್ ವಾಯ್ಸ್ ಮೆಸೇಜ್ ಆದರೂ ಅಥವಾ ಒಂದು ಮೆಸೇಜ್ ಆದರೂ ಕಳಿಸ್ಬೋದಿತ್ತು ತಾನೇ, ನಾನು ಮೀಟಿಂಗಲ್ಲಿ ಇದ್ದೀನಿ ಹಾಗೆ ಹೀಗೆ ಅಂತ ಅಂದಾಗ, ಅಯ್ಯೋ ಅದು ಆಗಲಿಲ್ಲ ಶ್ರುತಿ ಅಂತ ಹೇಳ್ದಾಗ, ಏನಕ್ಕೆ ಆಗಲಿಲ್ಲ ಅಂತ ಕೇಳಿದಾಗ ಮೀಟಿಂಗಲ್ಲಿದ್ದೆ ಅಂತ ಹೇಳ್ತಾರೆ. ಅಲ್ಲ ನಿಮ್ಮ ಬಾಸಿಗೆ ಗೊತ್ತಾಗಲ್ವಾ, ಅಷ್ಟು ಹೆಂಡ್ತಿ ಮಕ್ಕಳೆಲ್ಲ ಇರ್ತಾರೆ, ಇಷ್ಟೊತ್ತಿನಲ್ಲಿ ಕೆಲಸ ಮಾಡಿಸ್ಕೋಬಾರ್ದು, ಬೇಗ ಕಳಿಸ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮ್ಮ ಬಾಸಿಗೆ ಅಂತ ಕೇಳಿದಾಗ, ನೋಡು ನಮ್ಮ ಬಾಸ್ ಬಗ್ಗೆ ನೀನು ಹಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಏನಕ್ಕೆ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ಅವರು ನಮ್ಮ ಬಾಸ್ ಅಂತ ಹೇಳ್ತಾರೆ. ಬಾಸ್ ಆಗಿದ ತಕ್ಷಣ ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ಏನೂ ರೂಲ್ಸ್ ಇಲ್ಲ ಆಯಿತಾ ಅಂತ ಹೇಳಿದಾಗ, ಅಲ್ಲ ನೀನು ಕೆಲಸದಿಂದ ಬಂದಮೇಲೆ ಯಾಕೆ ಇಷ್ಟೊಂದೆಲ್ಲ ಆಡ್ತಿದ್ದೆ, ಏನಾದರೂ ಡಬ್ಬಿಂಗ್ ಮಾಡ್ಕೊಂಬಂದಿದ್ಯಾ ನೀನು ಅಂತ ಹೇಳಿ ಹೇಳ್ತಿರ್ತಾನೆ. ಅಲ್ಲ ನಿಮಗೆ ವಾಯ್ಸ್ ಮೆಸೇಜ್ ಕಳ್ಸೋದಕ್ಕೆ ಏನು, ಅಲ್ಲ ನನಗಿಂತ ಹೆಚ್ಚಿಗೆ ನಿಮ್ಮ ಬಾಸೇ ಹೆಚ್ಚಾದ್ರ ಅಂತ ಹೇಳಿ ಹೇಳ್ತಿರ್ತಾನೆ. ಅಲ್ಲ ಅವ್ರು ನನಗೆ ದುಡ್ಡು ಕೊಡ್ತಾರೆ, ದುಡಿತಿದ್ದೀನಿ, ದುಡ್ಡು ಕೊಡ್ತಾರೆ. ಅಲ್ಲ ಅದಾಯಿತು ಸರಿ, ಮೀಟಿಂಗ್ ಆದಮೇಲೆ ನನಗೆ ಒಂದು ಫೋನ್ ಕಾಲ್ ಮಾಡಿಬಿಟ್ಟು ಹೇಳ್ಬೋದಿತ್ತಲ್ಲ. ಅಯ್ಯೋ ನನಗೆ ಫೋನ್ ಕಾಲ್ ಮಾಡೋದಕ್ಕೆ ಅಂದ್ಕೊಂಡಿದ್ದೆ, ಆದರೆ ಮರ್ತೋಯ್ತು ಅಂತ ಹೇಳ್ಬಿಟ್ಟು ರವಿ ಕೂಡ ಹೇಳ್ತಾ ಇರ್ತಾನೆ. ಮರ್ತೋಯ್ತಾ ನಿಮಗೆ, ನಾನಿರೋದೇ ಮರ್ತೋಗ್ಬಿಡುತ್ತೆ ಅಲ್ವಾ, ಹೆಂಡ್ತಿ ಇದ್ದಾಳೆ ಅಂತ ಹೇಳಿದ್ರೆ ನಿಮಗೆ ಮರ್ತೋಗ್ಬಿಡುತ್ತೆ ಅಲ್ವಾ ಅಂತೇಳಿ ಜೋರು ಮಾಡಿ ಕೇಳ್ತಿರ್ಬೇಕಾದ್ರೆ, ಏನು ಬೇರೆ ಡಬ್ಬಿಂಗ್ ಏನಾದರೂ ಮಾಡ್ಕೊಂಬಂದಿದ್ಯಾ ವಾಯ್ಸ್, ಅಂದರೆ ನೀನೇನು ಲೇಡಿ ಡಬ್ಬಿಂಗ್ ಏನಾದರೂ ರೌಡಿ ಡಬ್ಬಿಂಗ್ ಏನಾದರೂ ಮಾಡ್ಕೊಂಬಂದಿದ್ಯಾ ಅಂತ ಕೇಳಿದಾಗ, ಏನು ನಾನು ಡಬ್ಬಿಂಗ್ ಬಗ್ಗೆ ಎಷ್ಟೊಂದು ಕೇವಲಾಗಿ ಮಾತಾಡ್ತೀನಿ, ನಾನು ಗಂಟು ಕೊಟ್ಟು ಡೈಲಿ ಪೂರ್ತಿ ಡಬ್ಬಿಂಗ್ ಎಲ್ಲ ಮಾಡ್ಕೊಂಬರ್ತೀನಿ, ಅದ್ರ ಬಗ್ಗೆ ಎಲ್ಲ ಕೇವಲಾಗಿ ಮಾತಾಡಬೇಡ ನೀನು ಅಂತ ಹೇಳ್ಬಿಟ್ಟು ಶ್ರುತಿಗೂ ಕೂಡ ರವಿ ಬಗ್ಗೆ ಜೋರಾಗಿ ಮಾತಾಡ್ತಿರ್ಬೇಕಾದ್ರೆ, ಏನು ಪ್ರವೇಶ ಮಾಡಿಸ್ಕೊಂಡ್ಬಿಟ್ಟಿದ್ಯಾ ರೌಡಿನ ಅಂತೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ರವಿನೂ ಕೂಡ ಇಷ್ಟೊಂದೆಲ್ಲ ಜೋರಾಗಿ ಮಾತಾಡ್ತಿದ್ದೆ, ಆಟಿಟ್ಯೂಡಲ್ಲಿ ಮಾತಾಡಬೇಡ, ಏನು ಫೋನೆಲ್ಲ ಇಸ್ಕೊಂಡು ಮಾತಾಡ್ತೀಯಾ ಅಂತ ಹೇಳಿ ರವಿನೂ ಕೂಡ ಜೋರು ಮಾಡ್ತಿರ್ಬೇಕಾದ್ರೆ, ಇನ್ನೇನು ಮತ್ತೆ ಒಂದು ಹೆಂಡ್ತಿ ಅನ್ನೋ ಜವಾಬ್ದಾರಿ ಇಲ್ಲ, ಹೆಂಡ್ತಿ ಅನ್ನೋ ಮರ್ಯಾದೆ ಏನೂ ಇಲ್ಲ, ಅಷ್ಟೊಂದೆಲ್ಲ ಎಷ್ಟೊಂದು ಲೇಟಾಗಿ ಬರ್ತೀರಲ್ಲ ನೀವು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೇಳ್ತಾ ಇರಬೇಕಾದ್ರೆ, ಅಲ್ಲ ನನಗೆ ಕೆಲಸ ಇತ್ತು ಅದಕ್ಕೋಸ್ಕರ ಲೇಟಾಗಿ ಬಂದೆ, ಸುಮ್ಮ ಸುಮ್ಮನೆ ಯಾರು ಲೇಟಾಗಿ ಬರ್ತಾರೆ ಹೇಳು ಶ್ರುತಿ ಅಂತ ಕೇಳಿದಾಗ, ಅಲ್ಲ ಇಷ್ಟೊಂದು ಲೇಟಾಗಿ ಬರೋ ಅವಶ್ಯಕತೆ ಇದೆಯಾ, ಅಟ್ಲೀಸ್ಟ್ ನನಗೊಂದು ಫೋನ್ ಕಾಲ್ ಮಾಡ್ಬೋದಿತ್ತಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ನನಗೆ ಇಲ್ಲಿ ಮಲಗೋದಕ್ಕೆ ನನಗೆ ಇಷ್ಟೆಲ್ಲ ದಿಂಬು ಹಾಸಿಗೆ ಎಲ್ಲಿದೆ ಹೇಳು ಅಂತ ಹೇಳ್ತಿರ್ತಾನೆ. ನನಗೇನು ಗೊತ್ತು, ಹುಡ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ರವಿನೂ ಕೂಡ ಮನೆಯಿಂದ ಆಚೆ ಬರ್ತಾರೆ. ಈ ಕಡೆ ಮನೋಜ್ ಮತ್ತು ಸೂರ್ಯ ಆಲ್ರೆಡಿ ಬಂದು ಮನೆಯಿಂದ ಆಚೆ ಕೂತ್ಕೊಂಡು ಮಲ್ಕೊಂಡಿರ್ಬೇಕಾದ್ರೆ ಸಾಂಗ್ ಹೇಳ್ಕೊಂಡು ಈ ಕಡೆ ಇವನು ಇರ್ತಾನೆ, ಯಾರು ಸೂರ್ಯ ಕೂಡ ಸಾಂಗ್ ಹೇಳ್ಕೊಂಡಿರ್ಬೇಕು. ಅಷ್ಟರಲ್ಲಿ ಈ ಕಡೆ ರವಿನೂ ಕೂಡ ಬರ್ತಾನೆ. ಏನಪ್ಪ ನಿಂದು ಮನೆಯಿಂದ ಆಚೆನ, ಬಾ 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 ಅಂತೇಳಿ ಕರೀತಾ ಇರ್ತಾರೆ. ಇನ್ನೇನೋ ನಾನಂತೂ ಲೇಟಾಗಿ ಬಂದೆ, ಅದಕ್ಕೆ ನನಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಕಣೋ, ಏನೋ ಕೆಲಸದಲ್ಲೂ ನನಗೆ ಬ್ಯುಸಿ ಇರ್ತೀನಿ ಕಣೋ, ಮನೆಗೆ ಬಂದರೆ ನೆಮ್ಮದಿನೂ ಇಲ್ಲ ಕಣೋ, ಮನೆಗೆ ಬಂದಿದ ತಕ್ಷಣ ಕೂಗಾಡ್ತಾ ಇರ್ತಾಳೆ, ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ ಅಂತೇಳಿ ಹೇಳ್ತಾನೆ. ಹೆಂಡ್ತಿ ಅಂದಮೇಲೆ ಹಿಂಗೆ ಕಣೋ, ನಿನ್ಗೆ ಹಾಕೊಂಡು ಚೆನ್ನಾಗಿ ರುಬ್ಬಿದಾಳೆ ಬಿಡು ಅಂತೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಅಲ್ಲ ಇವ್ರು ಯಾಕೆ, ಅಲ್ಲ ಅವ್ರು ಮಾಡಿದ್ರು ತಪ್ಪು, ನಾವೇ ಸಾರಿ ಕೇಳಬೇಕು ಅಂತ ಹೇಳ್ತಾರೆ, ಅದ್ರಲ್ಲಿ ಏನಿದೆ? ಅಲ್ಲ ಅದು ಹಂಗಿದ್ಮೇಲೆ ಅವ್ರು ಎಂತಕ್ಕೆ ತಪ್ಪು ಮಾಡಬೇಕು, ಹಂಗಿದ್ಮೇಲೆ ನಮ್ಗೆ ಯಾಕೆ ಸಾರಿ ಕೇಳಬೇಕಲ್ವಾ, ಅಷ್ಟು ಗೊತ್ತಾಗಲ್ವ ಇವ್ರಿಗೆ? ವಿಷಯನೂ ಮುಚ್ಚಿಡ್ತಾರೆ, ಆಮೇಲೆ ನಮ್ಮ ಹತ್ರನೂ ಸಾರಿ ಕೇಳಿಸ್ಕೊತಾರೆ ಅಂತ ಹೇಳಿದಾಗ, ಇಲ್ಲ ಇದೆಲ್ಲ ಕಾಲದ ನಿಯಮ, ಅದನ್ನೆಲ್ಲ ಯಾರೂ ಬದಲಾಯಿಸೋಕ್ಕಾಗಲ್ಲ. ಹೆಂಡ್ತಿಂದಿರು ಏನೇ ತಪ್ಪು ಮಾಡಲಿ, ಏನೇ ಬೈದ್ರೂ, ಏನೇ ಅಂದ್ರೂ ಕೂಡ ನಾವು ಅನಿಸ್ಕೋಬೇಕು. ಅವ್ರ ಪ್ರಕಾರ ಅದೇ ರೂಲ್ಸು. ನಾವು ಏನೇ ಮಾಡಿದ್ರು ಅವ್ರಿಗೆ ತಪ್ಪಾಗೆ ಕಾಣಿಸೋದು. ಒಟ್ನಲ್ಲಿ ಅವರೇ ತಪ್ಪು ಮಾಡಲಿ, ನಾವೇ ತಪ್ಪು ಮಾಡಲಿ, ಸಾರಿ ಅಂತ ನಾವೇ ಕೇಳಬೇಕು ಕಣೋ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಅದೇ ಯಾಕೆ ನಾವು ಯಾಕೆ ಸಾರಿ ಕೇಳಬೇಕು, ಅವ್ರು ಮಾಡೋ ತಪ್ಪಿಗೆ ನಾವು ಯಾಕೆ ಸಾರಿ ಕೇಳಬೇಕು, ನಾವು ತಪ್ಪು ಮಾಡ್ತೀವಿ ಅಂದಮೇಲಿಂದ ನಾವೆಲ್ಲನೂ ಹೇಳ್ಕೊತಿರ್ತಾನೆ, ಹಂಗೆ ಅವರು ಎಲ್ಲ ವಿಷಯನೂ ಹೇಳ್ಕೋಬೇಕು ತಾನೇ, ಯಾಕೆಲ್ಲ ವಿಷಯನೂ ಮುಚ್ಚಿಡ್ತಾರೆ, ಅದು ಯಾಕೆ ಮುಚ್ಚಿಟ್ಟೆ ಅಂತ ಕೇಳಿದ ತಕ್ಷಣ ನನಗೆ ಸಾರಿ ಕೇಳು ಅಂತ ಹೇಳ್ಬಿಡ್ತಾರೆ ಅಂತ ಮನೋಜ್ ಹೇಳ್ತಿರ್ಬೇಕಾದ್ರೆ, ವಾ ನೀನು ಏನೋ ಮುಚ್ಚಿಟ್ಟಿದ್ಯಾ ಅಂದರೆ ಪೌಡ್ರಮ್ಮ ಏನೋ ಮುಚ್ಚಿಟ್ಟಿದ್ದೆ ವಾ ವಿಷಯ ಅಂತೇಳಿ ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಲೋ ನಿನ್ಗೆ ಯಾಕೋ ಏನಕ್ಕೋ ನೀನು ಯಾಕೋ ಬಂದೆ ಅಂತ ಈ ಕಡೆ ರವಿನ ಕೇಳಿದಾಗ ರವಿನೂ ಕೂಡ ಅದನ್ನೇ ಹೇಳ್ತೈತೆ. ಆವಾಗಲೇ ಹೇಳಿಲ್ವೇನೋ ಲೇಟಾಗಿ ಬಂದೆ ಅಂತ ನನಗೆ ರೋಫ್ ಮಾಡಿದ್ಲು, ನನಗೆ ಜೋರು ಮಾಡಿದ್ಲು, ಅದಕ್ಕೆ ನಾನು ಕೂಡ ಜೋರು ಮಾಡಿ ಮಾತಾಡೋದಕ್ಕೆ ನನಗೆ ಹೋಗಿ ಆಚೆ ಮಲ್ಕೊ ಅಂತ ಅಂದ್ಬಿಟ್ಲು ಕಣೋ ಅಂತ ಹೇಳ್ತಾರೆ.
ವಾ ಹೌದು, ನೀನು ಯಾಕೋ ಆಚೆ ಬಂದಿದ್ಯಾ ಅಂತ ಈ ಕಡೆ ಸೂರ್ಯನೆಲ್ಲ ಇಬ್ಬರನ್ನೂ ಕೂಡ ಕೇಳ್ತಿರ್ಬೇಕಾದ್ರೆ, ಏನೂ ಇಲ್ಲ, ನನ್ನ ಫ್ರೆಂಡ್ ದುಬೈಗೆ ಹೋಗ್ತೀನಿ ಅಂತ ಅಂದ, 3 ವರ್ಷ ಬರೋದಕ್ಕಾಗಲ್ಲ ಅಂತ ಹೇಳ್ದ. ಅದಕ್ಕೋಸ್ಕರ ಒಂದು ಪಾರ್ಟಿ ಮಾಡೋಣ ಚಿಕ್ಕದಾಗೆ ಅಂತ ಹೇಳ್ದ. ಅದು ಕೇಳ್ಕೊಂಡೆ ಪಾರ್ಟಿ ಮಾಡಿದ್ದೀನಿ ಕಣೋ, ಅದಕ್ಕೆ ನನಗೆ ಜೋರು ಮಾಡಿಬಿಟ್ಲು, ಇಷ್ಟೊಂದೆಲ್ಲ ಕುಡ್ಕೊಂಡು ಬಂದಿದ್ದೀರ, ಮಾವನಿಗೆ ಬಂದು ಹೇಳ್ತೀನಿ, ಮನೆಯಿಂದ ಆಚೆ ಮಲಗಿಸ್ತೀನಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಲು. ಅದಕ್ಕೆ ನಾನು ಒಂದೆರಡು ಮಾತು ಕೇಳಿದೆ. ಅದು ಅಲ್ಲದೆ ನಾನು ಚಿಕ್ಕ ವಯಸ್ಸಿನ ಚಡ್ಡಿ ದೋಸ್ತ್ ಕಾಣೋ ಚೇತನ್ ಬಗ್ಗೆ ಎಲ್ಲ ಹಂಗೆ ಮಾತಾಡ್ಬಿಟ್ಲು. ಅಷ್ಟು ವರ್ಷದಿಂದ ಚಡ್ಡಿ ದೋಸ್ತ್ ಥರ ಇದ್ದೀವಿ ಚಿಕ್ಕ ವಯಸ್ಸಿಂದ, ಅವ್ರ ಬಗ್ಗೆ ಅವ್ರನ್ನ ಬಿಟ್ಟು ನನ್ನ ಬಗ್ಗೆ ಮಾತಾಡಿದ್ರೆ ಹೆಂಗೆ ಆಗ್ಬೇಕು ಹೇಳಬೇಕು ಅಂತ ಹೇಳಿ ಈ ಕಡೆ ಸೂರ್ಯ ಕೂಡ ಹೇಳ್ತಿರ್ಬೇಕಾದ್ರೆ, ಅಸಲು ಈ ಕಡೆ ಬೆಳಗ್ಗೆ ಆದಾಗ ಎಲ್ಲರೂ ಕೂಡ ಟಿಫನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆ ಡೈನಿಂಗ್ ಟೇಬಲ್ ಮೇಲೆ ಹತ್ರ ಬಂದಾಗ ಈ ಕಡೆ ಮನೋಜ್ ಕೂಡ ಟಿಫನ್ ಮಾಡ್ತಾ ಇರ್ತಾನೆ. ಅಸಲು ಈ ಕಡೆ ರೋಹಿಣಿ ಕೂಡ ಬರ್ತಾಳೆ. ಅಸಲು ಬಾಮ ರೋಹಿಣಿ ಕುತ್ಕೋ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಇಲ್ಲ ನನಗೆ ಒಂದು ಮೇಲ್ ಕಳಿಸಿದ್ರೆ ನಾನು ಕೂರಲ್ಲ, ನೀವೆಲ್ಲ ತಿಂಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಕೂಡ ಹೋದಾಗ ಅದೇ ಟೈಮ್ಗೆ ಈ ಕಡೆ ಶ್ರುತಿನೂ ಕೂಡ ಬರ್ತಾಳೆ. ಏನೊಂದು ತಿಂಡಿ ಎಲ್ಲ ರೆಡಿ ಆಯಿತಾ, ನನಗೆ ಬಾಕ್ಸ್ ರೆಡಿ ಆಯಿತಾ ಮೀನಾ ಅವರೇ ಅಂತ ಹೇಳಿ ಬಂದಾಗ, ಅಯ್ಯೋ ಈ ಕಡೆ ರವಿ ಕೂತಿರೋದು ನೋಡ್ಬಿಟ್ಟು ನನಗೆ ತಿಂಡಿ ಎಲ್ಲ ಬೇಡ, ನಾನು ಹೋಗ್ಬಿಟ್ಟು ಏನೋ ಸ್ಟುಡಿಯೋದಲ್ಲೇ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಅಸಲು ಈ ಕಡೆ ಎಲ್ಲರೂ ಕೂಡ ತಿಂಡಿ ಮಾಡೋದಕ್ಕೆ ಅಂತ ಇದ್ಮೇಲಿಂದ ಈ ಕಡೆ ತಿಂಡಿನೂ ಬಡಿಸ್ತಾನೆ ಈ ಕಡೆ ಸೂರ್ಯಂಗೆ ಅಲ್ಲಿ ಹಂಗಿಂದ ಹಂಗೆ ಹೊರಟೋಗ್ಬಿಡ್ತಾಳೆ ಮೀನನ್ನು ಕೂಡ. ಏನು ಜಗಳ ಮಾಡ್ಕೊಂಡಿದ್ದೀರಾ 3 ಜನನೂ ಹೆಂಡತಿ ಜೊತೆ ಅಂತ ಹೇಳ್ಬಿಟ್ಟು ರಂಗನಾಥ್ ಕೂಡ ಕೇಳ್ಕೊಂಡಿರ್ಬೇಕಾದ್ರೆ ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.